ನಮಸ್ಕಾರ ವೀಕ್ಷಕರೇ, MJKannada ಚಾನಲ್ನ ಈ ವಿಶೇಷ ಆಧ್ಯಾತ್ಮ ಲೋಕಕ್ಕೆ ಸ್ವಾಗತ. ನಮ್ಮ ಬದುಕಿನಲ್ಲಿ ನಾವೆಲ್ಲರೂ ಬಯಸುವುದು ಒಂದೇ, ಅದು ಜಯ ಅಥವಾ ವಿಜಯ. ಹಣದಲ್ಲಿ ಗೆಲುವು, ವೃತ್ತಿಯಲ್ಲಿ ಗೆಲುವು, ಸಂಸಾರದಲ್ಲಿ ಗೆಲುವು, ಹೀಗೆ ಹೊರಜಗತ್ತಿನ ಗೆಲುವಿಗಾಗಿ ನಾವು ಹಗಲಿರುಳು ಶ್ರಮಿಸುತ್ತೇವೆ. ಆದರೆ ನಮ್ಮೊಳಗಿನ ಅರಿಷಡ್ ವರ್ಗಗಳನ್ನು ಗೆಲ್ಲುವುದು, ನಮ್ಮ ಹಳೆಯ ಕರ್ಮಗಳ ಪಾಪವನ್ನು ತೊಳೆದು ಆತ್ಮದ ಮೇಲೆ ಜಯ ಸಾಧಿಸುವುದು ಹೇಗೆ? ಇದಕ್ಕೆ ಉತ್ತರವೇ ಮಾಘ ಮಾಸದ ಶುಕ್ಲ ಪಕ್ಷದ ಜಯ ಏಕಾದಶಿ. ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಇಪ್ಪತ್ತೊಂಬತ್ತರ ಗುರುವಾರ ಈ ಶ್ರೇಷ್ಠ ದಿನ ಬಂದಿದೆ. ಈ ವಿಡಿಯೋದಲ್ಲಿ ನಾವು ಜಯ ಏಕಾದಶಿಯ ಕತೆ, ಇದರ ಆಳವಾದ ಸತ್ಯ ಮತ್ತು ಈ ದಿನ ನಾವು ಮಾಡುವ ಪುಟ್ಟ ಕಾರ್ಯಗಳು ಹೇಗೆ ನಮ್ಮ ಜೀವನದ ದೊಡ್ಡ ಕಷ್ಟಗಳನ್ನು ನೀಗಬಲ್ಲವು ಎಂಬುದರ ಜೊತೆಗೆ ಪಿಶಾಚಿಗಳಿಗೂ ಮುಕ್ತಿ ನೀಡಿದ ಆ ಕತೆ ಏನು ವಿವರವಾಗಿ ತಿಳಿಯೋಣ. ವಿಡಿಯೋ ಆರಂಭಿಸುವ ಮುನ್ನ ಯಾರೆಲ್ಲ MJKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ವಿಡಿಯೋಗೆ ಒಂದು ಲೈಕ್ ಕೊಡುವುದನ್ನು ಮರೆಯದಿರಿ. ಪದ್ಮಪುರಾಣದಲ್ಲಿ ಈ ಏಕಾದಶಿಯ ಬಗ್ಗೆ ಒಂದು ಅದ್ಭುತ ಕಥೆ ಇದೆ. ಸ್ವರ್ಗದ ಅಧಿಪತಿ ಇಂದ್ರನ ಸಭೆಯಲ್ಲಿ ಪುಷ್ಪವತಿ ಎಂಬ ನೃತ್ಯಗಾರ್ತಿ ಮತ್ತು ಮಾಲ್ಯವಾನ ಎಂಬ ಗಂಧರ್ವ ಹಾಡುಗಾರರಿದ್ದರು. ಪರಸ್ಪರ ಪ್ರೇಮಪಾಶಕ್ಕೆ ಸಿಲುಕಿದ ಇವರು ಇಂದ್ರನ ಸಭೆಯಲ್ಲಿ ತಪ್ಪು ಮಾಡುತ್ತಾರೆ. ಇದರಿಂದ ಕೋಪಗೊಂಡ ಇಂದ್ರನು ಇವರಿಬ್ಬರಿಗೂ ಮನುಷ್ಯಲೋಕದಲ್ಲಿ ಪಿಶಾಚಿಗಳಾಗಿ ಹುಟ್ಟಲಿ ಎಂದು ಶಪಿಸುತ್ತಾನೆ. ಹಿಮಾಲಯದ ಕಠಿಣ ಚಳಿಯಲ್ಲಿ ಪಿಶಾಚಿ ರೂಪದಲ್ಲಿ ಇವರು ನರಳುತ್ತಾ ಅಚಾನಕ್ಕಾಗಿ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಎಂದು ಏನನ್ನು ತಿನ್ನದೆ ನಿದ್ರೆಯನ್ನು ಮಾಡದೆ ವಿಷ್ಣುವನ್ನು ಪ್ರಾರ್ಥಿಸುತ್ತಾರೆ. ತಿಳಿಯದೆಯೇ ಮಾಡಿದ ಆ ಉಪವಾಸ ಮತ್ತು ಜಾಗರಣೆಯ ಫಲವಾಗಿ ಅವರು ಪಿಶಾಚಿ ಯೋನಿಯಿಂದ ಮುಕ್ತಿ ಪಡೆದು ಮತ್ತೆ ತಮ್ಮ ದೈವಿಕ ರೂಪ ಪಡೆಯುತ್ತಾರೆ. ಈ ಕಥೆಯ ಒಳಾರ್ಥವನ್ನು ಗಮನಿಸಿ. ನಮ್ಮ ಕೆಟ್ಟ ಗುಣಗಳೇ ನಮಗೆ ಪಿಶಾಚಿ ರೂಪಗಳು. ಅವುಗಳಿಂದ ಮುಕ್ತಿ ಪಡೆದು ನಮ್ಮ ಮೂಲ ದೈವಿಕ ರೂಪಕ್ಕೆ ಮರಳಲು ಜಯ ಏಕಾದಶಿ ಒಂದು ಸೇತುವೆ ಇದ್ದಂತೆ. ಜಯ ಏಕಾದಶಿ ನಮಗೆ ಮೂರು ರೀತಿಯ ಜಯವನ್ನು ತಂದುಕೊಡುತ್ತದೆ. ಮೊದಲಿಗೆ ನಮ್ಮ ಮನಸ್ಸಿನ ಅತೃಪ್ತಿ ಮತ್ತು ಅಶಾಂತಿಯ ಮೇಲೆ ವಿಜಯ, ಇದೇ ಆಧ್ಯಾತ್ಮಿಕ ಜಯ. ಈ ವ್ರತ ಮಾಡುವುದರಿಂದ ಬುದ್ಧಿಶಕ್ತಿ ತೀಕ್ಷ್ಣವಾಗಿ ಕೆಲಸ ಕಾರ್ಯಗಳಲ್ಲಿ ವಿಜಯ ಸಿಗುತ್ತದೆ. ಇದನ್ನು ಭೌತಿಕ ಜಯ ಎನ್ನುತ್ತಾರೆ. ಇನ್ನು ಎರಡನೆಯದಾಗಿ, ನಾವು ತಿಳಿದೋ ತಿಳಿಯದೆಯೋ ಮಾಡಿದ ಹಳೆಯ ತಪ್ಪುಗಳ ಅಥವಾ ಪಾಪಗಳ ಪ್ರಭಾವವನ್ನು ಈ ಏಕಾದಶಿ ಕಡಿಮೆ ಮಾಡುತ್ತದೆ. ಇದೇ ಸಂಚಿತ ಪಾಪಗಳ ಮೇಲೆ ಜಯ. ಮೂರನೆಯದಾಗಿ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳುವಂತೆ ಮನಸ್ಸನ್ನು ಗೆದ್ದವನೇ ಅಸಲಿ ಜಯಶಾಲಿ. ಈ ಏಕಾದಶಿಯ ಉಪವಾಸ ನಮ್ಮ ಇಂದ್ರಿಯಗಳನ್ನು ಹತೋಟಿಗೆ ತರಲು ನಮಗೆ ತರಬೇತಿ ನೀಡುತ್ತದೆ.
ಹಾಗಾದರೆ ಜಯ ಏಕಾದಶಿಯನ್ನು ಆಚರಿಸುವುದು ಹೇಗೆ ಎಂದು ನೋಡುವುದಾದರೆ, ಮೊದಲಿಗೆ ದಶಮಿಯ ನಿಯಮ. ಏಕಾದಶಿಯ ಹಿಂದಿನ ದಿನ ಅಂದರೆ ಬುಧವಾರ ಸೂರ್ಯಾಸ್ತದ ನಂತರ ಲಘು ಆಹಾರ ಸೇವಿಸಿ ನಿದ್ರಿಸಿದ ನಂತರ ಗುರುವಾರ ಬೆಳಗ್ಗೆ ಬೇಗ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ವಿಷ್ಣುವಿನ ಮುಂದೆ ದೀಪ ಹಚ್ಚಿ ಸಂಕಲ್ಪ ಮಾಡಿ. ಹೀಗೆ ಮಾಡುವ ಮುನ್ನ ಹಳದಿ ಬಣ್ಣದ ಪ್ರಾಮುಖ್ಯತೆ ತಿಳಿದಿರಬೇಕು. ವಿಷ್ಣುವಿಗೆ ಹಳದಿ ಬಣ್ಣ ಪ್ರಿಯ. ಹಳದಿ ಹೂವು, ಹಳದಿ ಬಟ್ಟೆ ಮತ್ತು ಹಳದಿ ಬಣ್ಣದ ನೈವೇದ್ಯವನ್ನು ಬಳಸಿ. ತುಳಸಿ ಇಲ್ಲದೆ ವಿಷ್ಣುವಿನ ಪೂಜೆ ಅಪೂರ್ಣ. ಆದರೆ ನೆನಪಿಡಿ, ಏಕಾದಶಿಯ ದಿನ ತುಳಸಿ ಎಲೆಯನ್ನು ಕೀಳಬೇಡಿ. ಮೊದಲೇ ಕಿತ್ತು ಇಟ್ಟುಕೊಂಡ ಎಲೆಯನ್ನು ಬಳಸಿ. ಇದರೊಂದಿಗೆ ಮೌನ ಮತ್ತು ಜಪ ಅತಿ ಮುಖ್ಯ. ಈ ದಿನ ಅತಿಯಾಗಿ ಮಾತನಾಡಬೇಡಿ. ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು ಮನಸ್ಸಿನಲ್ಲೇ ಜಪಿಸುತ್ತೀರಿ. ಏಕಾದಶಿಯ ಫಲ ಪೂರ್ಣವಾಗುವುದು ದಾನದಿಂದ. ಈ ದಿನ ಬಡವರಿಗೆ ಹಣ್ಣುಗಳು, ಅನ್ನ ಅಥವಾ ಬಟ್ಟೆಯನ್ನು ದಾನ ಮಾಡಿ. ಮಾರನೇ ದಿನ ಅಂದರೆ ದ್ವಾದಶಿಯಂದು ಪಾರಣೆ ಮಾಡುವಾಗ ಅಂದರೆ ಉಪವಾಸ ಬಿಡುವಾಗ ಸಾತ್ವಿಕ ಆಹಾರ ಸೇವಿಸಿ. ಬ್ರಾಹ್ಮಣರಿಗೆ ಅಥವಾ ಹಸಿದವರಿಗೆ ಭೋಜನ ನೀಡಿ ನಂತರ ನೀವು ಆಹಾರ ಸ್ವೀಕರಿಸಿ. ವೀಕ್ಷಕರೇ, ಸೋಲು ಗೆಲುವುಗಳು ಬದುಕಿನ ಎರಡು ಮುಖಗಳು. ಹಾಗಾಗಿ ಸೋತಾಗ ಕುಗ್ಗದೆ, ಗೆದ್ದಾಗ ಉಬ್ಬದೆ ಇರುವ ಸಮಸ್ಥಿತಿಯೇ ಅಸಲಿ ಜಯ. ಈ ಜಯ ಏಕಾದಶಿಯು ನಿಮ್ಮ ಬದುಕಿನ ಕತ್ತಲೆಯನ್ನು ಹೋಗಲಾಡಿಸಿ ಸನ್ಮಾರ್ಗವನ್ನು ತೋರಿಸಲಿ ಎಂದು ಆಶಿಸುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಈ ಏಕಾದಶಿಯ ದಿನ ನೀವು ಯಾವುದಾದರೂ ಒಂದು ಕೆಟ್ಟ ಅಭ್ಯಾಸವನ್ನು ಬಿಡುವುದಾಗಿ ಸಂಕಲ್ಪ ಮಾಡಿದರೆ ಅದನ್ನು ಕಮೆಂಟ್ನಲ್ಲಿ ತಿಳಿಸಿ. ನಮ್ಮ M J Kannada channel subscribe ಮಾಡಲು ಮರೆಯಬೇಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಧನ್ಯವಾದಗಳು.